ಡಿಸೆಂಬರ್ ಇಪ್ಪತ್ತೈದು ಅಧಿಕೃತವಾಗಿ ಸರ್ಕಾರದ ರಜೆ ಘೋಷಣೆಯನ್ನ ಮಾಡಿದ್ದಾರೆ, ಮಾಡ್ತಾ ಬಂದಿದ್ದಾರೆ. ಆದರೆ ಎಲ್ಲ ಕ್ರಿಶ್ಚಿಯನ್ ಕಾನ್ವೆಂಟ್ ಸ್ಕೂಲ್ಗಳಲ್ಲಿ ಹತ್ತು ದಿನ ರಜಾ ಕೊಡ್ತಾರೆ. ಹತ್ತು ದಿನ ಕ್ರಿಸ್ಮಸ್ಗೆ ಹಿಂದೂಗಳು ಏನ್ ಮಾಡೋದಿದೆ? ಎಲ್ಲ ಕ್ರಿಶ್ಚಿಯನ್ ಕಾನ್ವೆಂಟ್ ಸ್ಕೂಲ್ಗಳಲ್ಲಿ ತೊಂಬತ್ತೊಂಬತ್ತು ಪ್ರತಿಶತ ಹಿಂದೂ ವಿದ್ಯಾರ್ಥಿಗಳೇ ಇರ್ತಾರೆ, ಹಿಂದೂ ಟೀಚರ್ಸ್ ಇರ್ತಾರೆ, ಹಿಂದೂ ಸಿಬ್ಬಂದಿಗಳಿರ್ತಾರೆ. ಒಂದು ಪರ್ಸೆಂಟ್ ಮಾತ್ರ ಇರುವಂತಹ ಕ್ರಿಶ್ಚಿಯನ್ರ ನೀವು ನಿಮ್ಮ ಆಡಳಿತದ ಇದರಲ್ಲಿ ನಮ್ಮ ಮೇಲೆ ಹೇರ್ತಾ ಇದ್ದಾರೆ. ನೀವು ನಿಮ್ಮ ಕ್ರಿಸ್ಮಸ್ ನೀವು ಆಚರಣೆ ಮಾಡಿ, ಆದರೆ ನಾವು ನಮ್ಮ ಮಕ್ಕಳಿಗೆ ನೀವು ಶಿಕ್ಷಣವನ್ನು ಹೊರತುಪಡಿಸಿ ನಮ್ಮ ಮಕ್ಕಳ ಮೇಲೆ ಕ್ರಿಶ್ಚಿಯನ್ರ ಈ ಕ್ರಿಸ್ಮಸ್ ಹೇರುವಂತ ಪ್ರಯತ್ನ ಯಾಕೆ? ಕ್ರಿಶ್ಚಿಯನ್ರು, ಬ್ರಿಟಿಷ್ ಕ್ರಿಶ್ಚಿಯನ್ರು ಹೋಗಿ ತೊಂಬ ಎಪ್ಪತ್ತೊಂಬತ್ತು ವರ್ಷ ಆಯ್ತಲ್ಲ, ಇನ್ನೂ ಅದನ್ನೇ ಅದೇ ಪದ್ಧತಿನಾ? ನಾನು ಸರ್ಕಾರಕ್ಕೆ ಹೇಳ್ತಾ ಇದ್ದೀನಿ, ಈ ಕ್ರಿಶ್ಚಿಯನ್ ಕಾನ್ವೆಂಟ್ ಸ್ಕೂಲ್ಗಳಲ್ಲಿ ಇಪ್ಪತ್ತೈದನೇ ತಾರೀಕು ನೀವು ಅಧಿಕೃತವಾದಂತ ರಜೆಯನ್ನು ಘೋಷಣೆ ಮಾಡಿದ್ದು, ಅದಕ್ಕೆ ಒಪ್ಪಿಗೆ ಕೊಟ್ಟಿದ್ದೀವಿ. ಇನ್ನು ಹತ್ತು ದಿನದ ರಜೆಯನ್ನ ಏನಾದರೂ ಕೊಟ್ರೆ ಎಲ್ಲಾ ಕ್ರಿಶ್ಚಿಯನ್ ಕಾನ್ವೆಂಟ್ ಸ್ಕೂಲ್ಗಳ ಎದುರುಗಡೆಗೆ ಧರಣಿ ಮಾಡ್ಬೇಕಾಗತ್ತೆ ಅಂತನ್ನುವಂತ ಎಚ್ಚರಿಕೆಯನ್ನು ನಾನು ಕೊಡ್ತಾ ಇದ್ದೀನಿ.